ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಜೈ ಭೀಮ್.
ಸರ್, ನಾವು ಅಲ್ಲೇ ಕೆಲಸ ಮಾಡಾಕ್ತಿದ್ರಿ, ಗಟರ್ ಗಾಳ ತುಂಬತ್ತಿದ್ರಿ. ಅಲ್ಲಿ ಜೆ ಸಿ ಬಿ ತಕ್ರಿ, ಅಲ್ಲಿ ಅವ್ರ ಜಗಾಡಾಕ್ತಾರ್ರಿ. ಅಲ್ಲಿ ಹಾಯ್ದ್ರಿ ಹೋಗ್ಕೊಡದ್ರಿ. ಅವ್ರ ಮೇಡಮ್ ಬಂದಾಕಿನ್ರಿ. ಅಲ್ಲಿ ಹೋಗಿ ಕೇಳ್ಕೊಡದ, ಇದು ಯಾವ್ದಕ್ಕೆ ಕೇಳಿದ್ರೆ ಇನ್ಯಾವ ಕೇಳವ ಅಂದಾಕಿನ ಚಪ್ಪಲ್ ಚಪ್ಪಲ್ ಬಿಡಾಕ್ ಚಾಲು ಮಾಡಿರುತ್ತೆ. ತಲಿಗೆ ಪಲಿಗೆ ಎಲ್ಲ ಬಡಿಯಾಕತ್ತಾರ, ಇಲ್ಲೆಲ್ಲ ಬಡದ್ರಿ. ಅದು ಬಡಿ ಕೊಡದ ಅವ ಆಕಿ ಗಂಡ ಬಂದ್ರಿ, ಕಿಡ್ನವ್ರ ವಕೀಲ್ ಬಂದ್ರಿ. ವಕೀಲ್ ಬಂದವ್ರ ತಲಿಗೆ ರಾಡ್ಲೆ ಬಡದ್ರಿ. ರಾಡ್ಲೆ ಬಡದ ಕೈಗೆ ಇದ್ರ ಮಾ- ಕೈಗೆ ಬಡದ್ರಿ. ಎಲ್ಲ ಬಡದ ನೀವು ಅನ್ನಕತ್ರ ಬಡಿಸ್ಕೊಂಡ್ ನನ್ನ ಕಣ್ ಚಕ್ರ ಬಿದ್ದ ಅಲ್ಲೇ ಬಿದ್ದಿನ ತೆಳಗ್ರಿ. ಇಲ್ಲಿ ಬಿದ್ದಿದ್ರು ಸರ್, ರಾಡ್ ಬಿದ್ದಿದ್ರು. ನಾವಾಗ ಗಾಳ ತೆಗ್ದ ಅಲ್ಲಿ ಹೊರಗೆ ತೆಗ್ದು ಇಡತ್ತಿದ್ರು ಅವ್ನು ರಾಡಲ್ಲ. ಆ ತಳಗ್ ಬಿದ್ದ ರಾಡ ತಗೊಂಡ್ ಅದನ್ನ ಬಿಡಾಕ್ ಚಾಲು ಮಾಡಿದ್ರು. ಈ ತಲಿಗ್ರಿ ಸರ, ಇಲ್ಲಿ ಕಾ ಕೈಗ್ರಿ, ಇಲ್ಲಿ ಬೆಕ್ಕಿಗ್ರಿ, ಎಲ್ಲ ಕಡೆ ಬಡತಾರ. ನಾವು ಕೊಲ್ಲಾಕು ಹೆಸರು ಅವ ಆ ನಮೂನಿ ಬಡತಾನ್ರಿ. ಕಿಡ್ನವ್ರ ವಕೀಲ್ರಿ ಗೊತ್ತಿಲ್ಲ ಸರ್, ಗಿಡ್ನವ್ರ ವಕೀಲ ಅಂತನೂ ಗೊತ್ತಿಲ್ಲ ಸರ್. ಅಲ್ಲಿ ನಾವು ಟ್ರ್ಯಾಕ್ಟರ್ದಾಗ ರೀ ದಗದ ಮಾಡ್ತೀರಿ, ಕೂಲಿ ಕೆಲಸ ಮಾಡಕ್ ಹೋಗ್ತೀರಿ. ಕೂಲಿ ಕೆಲಸ ಮಾಡಕ್ ಹೋಗಂದ್ರೆ ಅವನ ಎದಸ್ಲ ಜಗಳ ಆಗ್ತತ್ ನಾ ಕೇಳ್ರಿ. ಕೇಳ್ಕೊಡದ ಅಲ್ಲಿ ಹೋಗ್ಕೊಡದ್ರಿ. ಅವ್ನ ಹೆಂಡತಿ ಕೇಳಿ, ಏ ಭಾವ ನಾನು ಹಾಟಾಕ್ ಬರ್ರಿ, ನೀ ಯಾವ್ರು ಅಲ್ಲಿ ಚಪ್ಪಲ್ ಚಪ್ಪಲ್ ಬಿಡಾಕ ಹಾಕಿ ಚಾಲು ಮಾಡಿದ್ರೆ. ಚಪ್ಪಲ್ ಚಪ್ಪಲ್ ಬಿಡಾಕ್ ಚಾಲು ಮಾಡಿದ್ರೆ ಅವ ಅವ್ನ ಹೆಂಡತಿನ ಜಗಳ ನೋಡದ ನೋಡ, ಅವ್ನ ಹೆಂಡತಿ ಬಿಟ್ಟು ನೋಡದ್ರೆ ಅವ ರಾಡ್ ತಗೊಂಡ್ರೆ ತಳ ಬಿದ್ದು ರಾಡ್ ತಗೊಂಡ್ರೆ ರಾಡ್ ರಾಡ್ ಎಲ್ಲ ಬಿಡಾಕತ್ರೆ. ಇಲ್ಲೆಲ್ಲ ತಲಿಗಿರಿ ಕೈಗೆ ಎಲ್ಲಾ ಕಡೆ ಬಡದ್ರೆ, ಬೆನ್ನರಿ ಡುಬ್ಬ ಎಲ್ಲಾ ಕಡೆ ಬಡದನ್ರ. ಹತ್ತದ ಬಡದ್ರ ನಾವು ಬಡದ್ ನೋಡ್ಬೇಕಾರೆ ಎಲ್ಲರೂ ಯಾರ ಮಾತಾಡಿ ಸಾ ಕುಲನ ಅದಾರ ಜಗಮಾಲ ಶೆಟ್ಟಪ್ಪ ಮೇಸ್ತ್ರಿ.
ದಿನ ನಮ್ಮ ದಲಿತ ಮುಖಂಡರಾಗಿರುವಂತ ಶೆಟ್ಟಪ್ಪ ಮೇಸ್ತ್ರಿ ಅವತನ ಮೇಲೆ ದಿನಾಂಕ ಹದಿನಾರು ತಾರೀಕು ಹಲ್ಲೆ ಆಗಿದೆ. ಕಾರಣ ಏನಂದ್ರ ಒಳಚರಂಡಿ ನಿರ್ಮಾಣ ಮಾಡ್ತಾ ಇರ್ತಾರ ಇವರು ಚಂದನ್ ಗಿಡ್ನವರು ಮತ್ತು ಈ ಶೆಟ್ಟಪ್ಪ ಹರ್ಜನ್ ಈತನು ಅಲ್ಲಿ ಕೆಲಸ ಮಾಡಕ್ ಹೋಗಿರ್ತಾನ. ಸಾಹೇಬ್ರ ನನ್ ಜೊತೆ ಜಗಳ ಮಾಡ್ಬೇಡ ಅಂದದಕ್ಕ, ಏ ನನ್ನೇನ್ ಕೇಳ್ತೀನೋ ನೀನ ಅಂತ ಹೇಳಿ ಅವನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಮತ್ತ ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾನ. ಜ- ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾರ. ನಾವು ಕಾರಣ ಇಷ್ಟ ನಾವು ಕೇಳ್ಕೊತೀವಿ. ಯಾಕಂದ್ರ ಗೋಕಾಕದಾಗ ಮಹಾಲಕ್ಷ್ಮಿ ಜಾತ್ರೆ ನಿಮಿತ್ತವಾಗಿ ಎಲ್ಲಾ ಇಡೀ ಗೋಕಾಕದೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ. ಈ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸ್ಬೇಕಂತೇಳಿ ಈ ವಕೀಲರಾತು, ಚಂದನ್ ವಕೀಲರಾತು, ಆಮೇಲೆ ಇನ್ನು ಮಾಂತೇಶ್ ಕಡಾಡಿ ಅವರಾತು, ಇವರೆಲ್ಲ ಶಾಸಕರ ಹೆಸರ ಇದನ್ನ ಆಗ್ಬಾರ್ದು ಅಂತ ಹೇಳಿ ಈ ರೀತಿ ಮಾಡ್ತಾ ಇದಾರೆ ಅನ್ಸುತ್ತೆ. ಯಾಕಂದ್ರ ಶಾಸಕರ ಈ ಜಾತ್ರೆ ನಿಮಿತ್ತವಾಗಿ ಸತತ ನಾಲ್ಕು ತಿಂಗಳುಗಳಿಂದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಏನು ಒಳಚರಂಡಿಗಳಿದಾವಲ್ಲ, ಗಟರ ಎಲ್ಲೂ ನಿಲ್ಬಾರ್ದು, ಜಾತ್ರೆಗೆ ಬರುವಂತ ಜನಗಳಿಗೆ ಅನುಕೂಲ ಆಗಬೇಕು, ಪಾರ್ಕಿಂಗ್ ವ್ಯವಸ್ಥೆ ಆಯ್ತು, ಸತತ ನಾಲ್ಕು ತಿಂಗಳಿಂದ ಮಾಡ್ತಾ ಇದಾರ. ಆದ್ರೆ ಇವರೇ ಒಬ್ಬ ದಲಿತ ಹುಡುಗ ಯುವಕನ ಮೇಲೆ ಹಲ್ಲೆ ಮಾಡಿ ನಂತರ ಮತ್ತೆ ಹೋಗಿ ಆತ ಅವ್ರ ಮೇಲೆ ಹಲ್ಲೆ ಇದನ್ನ ಏನೋ ಕಂಪ್ಲೇಂಟ್ ಕೊಡೋದು ಈ ರೀತಿ ಮಾಡ್ತಾ ಇದಾರೆ. ತಕ್ಷಣ ಮಾನ್ಯ ಡಿ ಎಸ್ ಪಿ ಸಾಹೇಬರು ಕೂಡಲೇ ಅವರನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಇಡೀ ದಲಿತ ಪರ ಸಮುದಾಯ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚ- ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಶ್ವರ್ ಮಾರುತಿ ಗುರಜರ್.
ನಮ್ಮ ದಲಿತ ಯುವಕರಾಗಿರುವಂತ ಶೆಟ್ಟಪ್ಪ ನಾಗಪ್ಪ ಮೇಸ್ತ್ರಿ ಅವರನ್ನ ಮನಬಂದಂತೆ ಥಳಿಸುವಂತ ಕೆಲಸ ಆಗೈತಿ. ಕಾರಣ ಏನಪ್ಪಾ ಯಾಕೆ ಬಡ್ದಾರತ್ತಂದ್ರ, ಇವತ್ತು ಇವತ್ತಿನ ದಿನ ಐದಾರು ತಿಂಗಳಿಂದ ಗೋಕಾಕ್ ಗ್ರಾಮದಾಗ ನಮ್ಮ ಗೋಕಾಕದ ಶಾಸಕರಾಗಿದ್ದ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಈ ಜಾತ್ರೆ ನಿಮಿತ್ತವಾಗಿ ಪ್ರತಿ ಒಂದ ಓಣಿ ಓಣಿಗೂ ಗಟ್ಟರ್ ಆಗಿರ್ಬೋದು ಮತ್ತ ರೋಡ್ ಆಗಿರ್ಬೋದು ಎಲ್ಲವನ್ನ ಸರಿಯಾಗಿ ಮಾಡ್ಬೇಕಂತ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಮೀಟಿಂಗ್ ಮಾಡಿದಾರೆ. ಅದಕ್ಕ ಗೋಕಾಕ್ ಊರ ತುಂಬಾ ಎಲ್ಲಾ ಕೆಲಸ ಮಾಡಿ ಲಾಸ್ಟ್ ಏನ್ ಫಾಲ್ಸ್ ರೋಡ್ದಾಗ ಚಂದನ ಗಿಡ್ನವ್ರದ ಮನಿ ಐತಿ, ಆ ಮನಿ ಮುಂದ ಈ ಗಟ್ರದಾಗ ಕೆಲಸ ಮಾಡುವಂತ ಕೆಲಸ ಗಟ್ರ ಮಾಡುವಂತ ಕೆಲಸದಾಗ ಶೆಟ್ಟಪ್ಪ ನಾಗಪ್ಪ ಮಿಸ್ತ್ರಿ ಅನ್ನೋರ್ ಕೆಲಸ ಮಾಡತ್ತಿದ್ರು. ಆ ಟೈಮ್ದಾಗ ಯಾಕ ನೀ ಇಲ್ಲಿ ಮಾಡತ್ತಿ, ಯಾಕ ನಮ್ಮ ಮನಿ ಕಡೆ ಈ ಕಡೆ ಸರಿ ಆತಿರಿ ಅಂತೇಳಿ ವಿನಾಕಾರಣ ಅನಾವಶ್ಯಕವಾಗಿ ಗಂಡ ಹೆಂಡತಿ ಸೇರಿಕೇಶಿಂದ ಅವ್ರ ಅವಾಚ್ಯ ಶಬ್ದದಿಂದ ಬೇರೆ ಜಾತಿ ನಿಂದನೆ ಮಾಡಿ ಮನ ಬಂದಂತೆ ಥಳಿಸಿದ ಐತ್ರಿ. ಕಬ್ಬಿನ ರಾಡದಿಂದ ಶೆಟ್ಟಪ್ಪ ಅವರಿಗೆ ಬಡ್ದಾರು, ಬಿದಿರು ಬಡಗಿದಿಂದ ಬಡ್ದಾರು. ಅದಕ್ಕ ಕೂಡ್ಲೆ ಬಡದಂತ ಆರೋಪಿಗಳನ್ನ ಅರೆಸ್ಟ್ ಮಾಡ್ಬೇಕು. ಒಂದ್ ವೇಳೆ ಅರೆಸ್ಟ್ ಮಾಡ್ದ ಹೋದ್ರ ನಾವು ಮುಂದೊಂದ್ ದಿನ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಕೈತಿ. ಇದಕ್ಕೆಲ್ಲಾ ಹಿನ್ನೆಲೆ ಏನು ಮಾಂತೇಶ್ ಕಡಾಡಿ ಅಂತದಾರ, ಅವರು ಕೂಡ ಇದಕ್ಕೆ ಪ್ರಚೋದನೆ ಕೊಡುವಂತ ಕೆಲಸ ಮಾಡತ್ತಾರು. ಯಾಕಂದ್ರೆ ಈ ಒಂದ್ ಒಂದ್ ವರ್ಷ ಎರಡು ವರ್ಷದಾಗ ಇವ್ರು ಯಾವತ್ತಿನಿಂದ ಈ ಕಾಂಗ್ರೆಸ್ಗೆ ಇವ್ರ ಒಂದು ಬಂದಾರಲ್ಲ, ಅವಾಗಿನಿಂದ ಇವ್ರು ಒಂದು ನಮ್ಮ ದಲಿತರ ಮ್ಯಾಗ ಅನ್ಯಾಯಗಳನ್ನ ಮಾಡುವುದು, ದಲಿತರ ಮ್ಯಾಗ ಹೊಡೆಯುವುದು. ಈಗಾಗಲೇ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಒಂದಲ್ಲ ಎರಡ್ ಆಗಿದಾವ. ಆದ್ರೂ ಕೂಡ ಇನ್ನೂ ಅವ್ರು ದಲಿತರನ್ನ ಟಾರ್ಗೆಟ್ ಮಾಡಿ ದಲ್ ದಲಿತರನ್ನ ಕೆಣಕುವಂತ ವ್ಯವಸ್ಥೆ ಮಾಡತ್ತಾರ. ದಯಮಾಡಿ ಮಾಂತೇಶ್ ಕಡಾಡಿ ಅವರ ತಿಳ್ಕೋರಿ, ಮೂವತ್ ಮೂವತ್ತೈದು ವರ್ಷ ರಮೇಶ್ ಅನ್ನ ಶಾಸಕರದಾರು, ಒಂದು ದಿನ ಕೂಡ ಅಟ್ರಾಸಿಟಿ ಕೇಸು ದಲಿತರಿಗೆ, ಕುರುಬರಿಗೆ, ಲಿಂಗಾಯತರಿಗೆ ಜಗಳ ಹಚ್ಚುವಂತ ಕೆಲಸ ಮಾಡಿಲ್ಲ. ತಾವುಗಳು ಏನು ಇವಾಗ ಇಲೆಕ್ಷನ್ ನಿಂತಿದ್ರಿ, ನಿತ್ಯ ಏನ್ ತಾವು ಸೋಲನ್ನ ಕಂಡಿದ್ರಿ ಏನಾಯವಾಗಿ, ಅವಾಗಿನಿಂದ ನೀವು ಈ ತರ ಜಾತಿ ಜಾತಿ ಒಳಗ ಆ, ಜಗಳ ಹಚ್ಚುವಂತ ರಾಜಕಾರಣಿಯನ್ನ ಮಾಡಬಾರ್ದು. ಒಂದ್ ವೇಳೆ ನೀವು ಹಿಂಗೆ ಮುಂದುವರ್ಸ್ಕೋತ ಹೋದ್ರ ನಾವೆಲ್ಲಾರು ದಲಿತರ ನಿಮ್ಮ ಮನೆಗೆ ಬರ್ಬೇಕಾಕೈತಿ. ದಯಮಾಡಿ ತಿಳ್ಕೋರಿ, ಶಾಂತವಾಗಿ ನಿಮ್ಮ ಕೆಲಸ ಏನೈತಿ, ವೈದ್ಯೋ ನಾರಾಯಣ ಹರಿ ಅಂತ ಒಳ್ಳೆ ಕೆಲಸ ಐತಿ, ಆ ಕೆಲಸ ಮಾಡ್ಕೋತ ಗೋಕಾಕದಾಗ ಮುಂದುವರೆದ್ರ ಗೋಕಾಕದಾಗ ನಿಮ್ಗೆ ಉಳಗಾಲ ಐತಿ, ಇಲ್ಲಾಂದ್ರೆ ಗೋಕಾಕದಾಗ ನಿಮ್ಗೆ ಉಳಗಾಲ ಇಲ್ಲ. ಜಾತಿವಾದಿ ಮಾಡೋರು ಯಾರೇ ಆಗಿರ್ಲಿ ಗೋಕಾಕದಾಗ ಉಳಗಾಲ ಇಲ್ಲ. ಯಾಕಂದ್ರೆ ಒಂದ್ ದಿನ ಇತ್ತು ಅದು ಮೂವತ್ತು ವರ್ಷದಿಂದ ಪ್ರತಿ ಓಣಿ ಓಣಿಗೆ ರೌಡಿ ಜಾಮ್ ನಡೀತಿತ್ತು, ಗುಂಡಾಗಿರಿ ನಡೀತಿತ್ತು, ಎಲ್ಲಾ ನಡೀತಿತ್ತು. ಆದ್ರೆ ಈಗ ಮಾತ್ರ ಎಲ್ಲಾ ಸ್ವಚ್ಛ ಆಗೈತಿ. ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡತೈತಿ. ಯಾವ ಓಣ್ಯಾಗ ರೌಡಿಗಳೆಲ್ಲ ಗುಂಡಾಗಳೆಲ್ಲ ಎಲ್ಲಾ ನಾವು ಏನೈತಿ ಎಲ್ಲಾ ಸಮಾಜದವ್ರು ಲಿಂಗಾಯತರು, ಬ್ರಾಹ್ಮಣರು, ಕುರುಬರು ಒಂದು ಅಣ್ಣ ತಮ್ಮದಿಂದ ಪ್ರೀತಿಯಿಂದ ಸಮಾಜದಿಂದ ಒಳ್ಳೆ ರೀತಿಯಿಂದ ಅದೀವಿ. ಅದಕ್ಕೆ ಇವರ ಉಪ್ಪು ಹಾಕುವಂತ ಹುಳಿ ಹಿಂಡುವಂತ ಕೆಲಸ, ಜಗಳ ಮಾಡುವಂತ ಕೆಲಸ ಮಾಡೋದ್ರ ಈ ಜಾತ್ರೆ ಒಳಗ ನಿಮ್ಮನ್ನ ಗಡಿಪಾರು ಮಾಡುವಂತ ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತೇವೆ. ಸತೀಶ್ ಹರ್ಜನ್, ದಲಿತ ಮುಖಂಡರು, ಗೋಕಾಕ್.